Hello everyone, good morning friends. ನಾನಿವತ್ತು ಊರಲ್ಲಿದ್ದೀನಿ. ನಿನ್ನೆ ಅಷ್ಟೇ ಬಂದೆ ಹಬ್ಬ ಆಚರಿಸೋದಕ್ಕೆ, ಸಂಕ್ರಾಂತಿ ಹಬ್ಬನ. ಇವತ್ತು ಸಂಡೇ, ಒಂದು ಚಿಕ್ಕದಾಗಿ ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳು ಸಖತ್ ಗಲಾಟೆ ಮಾಡ್ತಾ ಇದ್ದಾರೆ ಆಚೆ, ಒಂದಿಬ್ರು ಮೂರು ಜನ ಸೇರಿಕೊಂಡು. ಇನ್ನು ಇವಾಗ 8 ಗಂಟೆ ಆಗ್ತದೆ. ಇನ್ನು ನಾಷ್ಟ ಮಾಡಿಲ್ಲ, ಮಾಡಬೇಕು. ಇವಾಗ ಅಡುಗೆ ಮಾಡಬೇಕು, ಮಾಡ್ತಾ ಇದ್ದೀನಿ. ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಇನ್ನೇನೋ ಮಾಡಬೇಕು. ನನ್ನ ಹಸ್ಬೆಂಡು, ನಮ್ಮ ಅತ್ತೆ ಮಾವ ಎಲ್ಲ ಹೊಲಕ್ಕೆ ಹೋಗಿದ್ದಾರೆ. ಅದೇನೋ ಕೆಲಸ ಇದೆ ಅಂತ ಹೇಳಿ ಮಾಡೋಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬಂದ್ಮೇಲೆ ಮಾಡ್ತೀನಿ. ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ. ಇವಾಗಲೇ ಮಾಡಿದ್ರೆ ಅವ್ರು ಬಂದಮೇಲೆ ಎಲ್ಲ ಆರೋಗುತ್ತೆ, ಅವಾಗ ತಿನ್ನೋಕೆ ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳಿ ಅವ್ರು ಬಂದಮೇಲೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಅವ್ರು ಬಂದ್ಮೇಲೆ ಮಾಡ್ತೀನಿ.
ಎಲ್ಲರೂ ಬಂದರು. ಈಗ ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಬೇಗ ಆಗೋಗುತ್ತೆ, ಒಂದು 20 ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ ಅವಲಕ್ಕಿ. ಬಟ್ ಇದು ಆರೋದ್ಮೇಲೆ ತಿನ್ನೋಕ್ಕಾಗಲ್ಲ, ಬಿಸಿ ಬಿಸಿ ಇರಬೇಕಾದ್ರೇ ತಿನ್ನೋಕ್ಕೆ ಚೆಂದ. ನಾನು ಬೆಂಗಳೂರಲ್ಲಿ ನಮ್ಮ ಮನೇಲಿದ್ದರೆ ನಾನು ತಿನ್ನೋಷ್ಟರಲ್ಲಿ ಆರೋಗಿರುತ್ತೆ ಅವಲಕ್ಕಿ, ಉಪ್ಪಿಟ್ಟು ಇವೆಲ್ಲ. ಅದನ್ನು ನಾನು ಬಿಸಿ ಮಾಡಿಕೊಂಡೇ ತಿನ್ನೋದು. ನಾನು ಅವಲಕ್ಕಿ ಉಪ್ಪಿಟ್ಟನ್ನ ಸ್ವಲ್ಪ ಕೆಳಗಡೆ ತಳ ಇಡಿಸ್ತೀನಿ, ಅದು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೀವು ಕೂಡ. ಆ ತಳ ಹಿಡಿದು ಬಿಡಬೇಕದು, ಒಂದು ಸ್ವಲ್ಪ ಸೀದೋದ ಹಾಗೆ ಆಗಬೇಕು ಕೆಳಗಡೆ. ಅದನ್ನ ಎತ್ಕೊಂಡು ತಿಂತಿದ್ರೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಅವಲಕ್ಕಿ ರೆಡಿ ಆಯಿತು. ಇವಾಗ ಎಲ್ಲರಿಗೂ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ನಮ್ಮ ಮಾವ, ನನ್ನ ಹಸ್ಬೆಂಡು, ನನ್ನ ಮಗಳು, ನನ್ನ ಮಗ. ನನ್ನ ಮಗಳು ತಿಂತಾ ಇರಲಿಲ್ಲ ಒಳಗೋಳೆ. ಈಗ ಒಂದು 15 ಡೇಸಿಂದ ಒಳಗವಳೆ ತಿಂತಾಳೆ. ಬಟ್ ನಾನೇ ತಿನ್ನಿಸ್ತೀನಿ ಬೆಳಗ್ಗೆ ಟೈಮು, ಮಧ್ಯಾಹ್ನ ಟೈಮೆಲ್ಲ. ನೈಟ್ ಟೈಮ್ ಮಾತ್ರ ಅವಳೇ ತಿಂತಾಳೆ. ಇವತ್ತು ಊರಲ್ಲಿ ಅವರಣ್ಣ ತಿಂತಾ ಇರೋದ್ರಿಂದ ನನಗೂ ಹಾಕ್ಕೊಡು ಅಂತ ಹೇಳಿ ತಟ್ಟೆಗೆ ಹಾಕ್ಸ್ಕೊಂಡು ತಿಂತಾ ಇದ್ದಾಳೆ. ಹಾಗೆ ತಿಂತಾ ತಿಂತಾ ಅವಳ ಫ್ರಾಕಲ್ಲಿ ಎಷ್ಟು ಅನ್ನ ಇದೆ ಗೊತ್ತಾ, ನೋಡಿ ಎಷ್ಟು ಚೆಲ್ಕೊಂಡಿದ್ದಾಳೆ. ಫಸ್ಟ್ ಅವಳಿಗೆ ಅನ್ನನ ಕೈಯಲ್ಲಿ ಹೇಗೆ ಎತ್ಕೋಬೇಕು ಅಂತಲೇ ಗೊತ್ತಿರಲಿಲ್ಲ. ಬಟ್ ಇವಾಗ ತಿಂತಾ ಇದ್ದಾಳೆ, ಪರವಾಗಿಲ್ಲ. ತಿಂದಾಯಿತು, ಅದನ್ನು ಜೀರ್ಣ ಮಾಡ್ಕೋಬೇಕಲ್ಲ. ಈಗ ಚೆನ್ನಾಗಿ ಕುಣಿತಿದ್ದಾರೆ, ಆಟ ಆಡ್ತಿದ್ದಾರೆ ಎಲ್ಲರೂ. ಬೆಳಗ್ಗೆ ಎದ್ದಾಗಿಂದ ನನ್ನ ಮಗ ಆಟ ಆಡೋದ್ರಲ್ಲೇ ಬ್ಯುಸಿ. ತಿನ್ನೋದಕ್ಕೆ ಒಂದು ಅರ್ಧ ಗಂಟೆ ಕೊಟ್ಟಿದ್ನೇನೋ ಅಷ್ಟೇ, ಆಟ ಆಡ್ತಾನೇ ಇದ್ದಾರೆ. ಇವಾಗ ಇವರಿಬ್ರನ್ನ ಮಲಗಿಸ್ಬೇಕು.
ಲಂಚ್ ಪ್ರಿಪ್ರೇಷನು ಆಯಿತು, ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ ವೀಡಿಯೋನ. ಮುದ್ದೆ ಅನ್ನ ಉಪ್ಸಾರು ಮಾಡಿದ್ದೆ. ಇನ್ಮೇಲೆ ಊಟ ಮಾಡಬೇಕು, ಇನ್ನೂ ಊಟ ಮಾಡಿಲ್ಲ. ಇವಾಗ 2 ಗಂಟೆ ಆಗ್ತಾಯಿದೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಎಲ್ಲರೂ ಊಟ ಮಾಡ್ತಾರೆ. ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ದಾಳೆ ನೋಡಿ, ನನ್ನ ಮಗಳು ಮಲ್ಕೊಂಡಿದ್ದಾಳೆ, ನನ್ನ ಮಗ ಆಚೆ ಮಲ್ಕೊಂಡಿದ್ದಾನೆ. ಇವತ್ತು ಕೆಲವೊಂದು ಪ್ರಶ್ನೆಗಳಿಗೆ, ನಿಮ್ಮ ಡೌಟ್ಸ್ಗಳಿಗೆ ಉತ್ತರ ಕೊಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋಕ್ಕಾಗಲ್ಲ, ಕೆಲವೊಂದು ಪ್ರಶ್ನೆನ ಆರಿಸ್ಕೊಂಡಿದ್ದೀನಿ, ಅಷ್ಟಕ್ಕೆ ಮಾತ್ರ ನಾನು ಉತ್ತರ ಕೊಡ್ತೀನಿ ಇವತ್ತು. ಇನ್ನು ಮುಂದಿನ ವೀಡಿಯೋಸಲ್ಲಿ ಯಾವ ಥರ ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಪ್ರಶ್ನೆ ಬಂದು ನನ್ನ ಬಗ್ಗೆ, ನಿಮ್ಮೂರು ಯಾವುದು ಅಂತ ಯಾವಾಗಲೂ ಎಲ್ಲ ವಿಡಿಯೋದಲ್ಲೂ ಕೇಳ್ತಾನೆ ಇರ್ತೀರಾ. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಕೂಡ. ನನ್ನ ನ್ಯೂ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ನಮ್ಮೂರು ಬಂದು ಚನ್ನಪಟ್ಟಣ, ನನ್ನ ನೇಟಿವ್ ಪ್ಲೇಸು. ನಾನು ಬೆಳೆದಿದ್ದು ಇರೋದು ಎಲ್ಲ ಬೆಂಗಳೂರು. ನೆಕ್ಸ್ಟ್ ಪ್ರಶ್ನೆ ಬಂದು, ನಾನು ಫೇಸ್ ವಾಶ್ ಪೌಡರ್ ವಿಡಿಯೋ ಮಾಡಿದ್ನಲ್ಲ, ಅದ್ರ ಬಗ್ಗೆ ಒಂದಷ್ಟು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದರೆ ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ನಾನು. ಯಾರೋ ಒಬ್ರು ಕೇಳಿದ್ರು, ಟರ್ಮರಿಕ್ ಪೌಡ್ರು ಸ್ಕಿಪ್ ಮಾಡ್ಬೋದಾ, ಯೂಸ್ ಮಾಡದೆ ಅದು ಹಾಗೆ ಹಾಕೋಬೋದಾ ಅಂತ. ಹೌದು, ಹಾಕೋಬೋದು. ನಿಮಗೆ ಟರ್ಮರಿಕ್ ಪೌಡ್ರು ಹಾಕೊಂಡ್ರೆ ಸ್ವಲ್ಪ ಅಲರ್ಜಿ, ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಸ್ವಲ್ಪ ಅಲರ್ಜಿ ಅನಿಸ್ತಾ ಇರುತ್ತೆ, ಅವರು ಸ್ಕಿಪ್ ಮಾಡ್ಬೋದು. ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ನೀವು ಮುಖಕ್ಕೆ ಹಚ್ಕೋಬೋದು. ಮತ್ತೆ ಸೋಪ್ ಯೂಸ್ ಮಾಡ್ಬೋದಾ ಅಂತ ತುಂಬಾ ಜನ ಕೇಳ್ತಿದ್ರಿ. ಸೋಪ್ ಯೂಸ್ ಮಾಡಬಾರ್ದು ಫೇಸ್ ವಾಶ್ ಪೌಡರ್ ಯೂಸ್ ಮಾಡಬೇಕಾದ್ರೆ. ಫೇಸ್ ವಾಶ್ ಬದಲಾಗಿ face wash powder, natural face wash powder ನಾನು ಯೂಸ್ ಮಾಡ್ತಾ ಇರೋದು. ಸೊ ಸೋಪ್ ಎಂತಕ್ಕೆ ಯೂಸ್ ಮಾಡ್ತೀರಾ? ಸೋಪ್ ಯೂಸ್ ಮಾಡಕ್ ಹೋಗ್ಬೇಡಿ, ಇಲ್ಲಾಂದ್ರೆ ಅದು ಕೆಲಸನೇ ಮಾಡೋದಿಲ್ಲ ನೀವು ಸೋಪ್ ಯೂಸ್ ಮಾಡಿದ್ರೆ. ನೆಕ್ಸ್ಟ್ ಪ್ರಶ್ನೆ ಬಂದು, ಒನ್ ಟೈಮ್ ಮಾತ್ರ ಯಾಕೆ ಯೂಸ್ ಮಾಡಬೇಕು, ಪರ್ ಡೇ 2 ಟೈಮ್ಸ್ ಯೂಸ್ ಮಾಡಿದ್ರೆ ಏನಾಗುತ್ತೆ, ಸೈಡ್ ಎಫೆಕ್ಟ್ಸ್ ಏನಾದರೂ ಇದೆಯಾ ಅಂತ ಕೇಳಿದ್ರಿ. ಒನ್ ಟೈಮೇ ಯೂಸ್ ಮಾಡಿ, ಬೆಳಗ್ಗೆ ಟೈಮು, ಯಾಕಂದ್ರೆ ಅದು ಪೊಲ್ಯೂಷನ್ನ, ಧೂಳನ್ನ ಅಷ್ಟು ತೆಗಿಯೋಕೆ ಕೆಲಸ ಮಾಡೋದಿಲ್ಲ. ಯಾವುದೇ ಹೋಮ್ ರೆಮಿಡೀಸ್ ಆಗಲಿ, ಆಚೆ ಪೊಲ್ಯೂಷನ್ ತುಂಬ ಇರುತ್ತೆ, ಅದು ನಮ್ಮ ಮುಖದ ಮೇಲೆ ಬ್ಲ್ಯಾಕ್ ಬ್ಲ್ಯಾಕ್ ಥರ ಕುತ್ಕೊಂಡ್ಬಿಟ್ಟಿರುತ್ತೆ, ಅದನ್ನ ಕ್ಲೀನಾಗಿ ಅದು ರಿಮೂವ್ ಮಾಡಲ್ಲ. ಏನಿದ್ರು ಅದಕ್ಕೆ ಫೇಸ್ ವಾಶು ಇಲ್ಲ ಸೋಪಿಂದನೇ ಸಾಧ್ಯ. ಅದಕ್ಕೋಸ್ಕರ ಹೇಳಿದೆ, ಆದಷ್ಟು ನೀವು ಬೆಳಗ್ಗೆ ಟೈಮು ಯೂಸ್ ಮಾಡಬೇಕಾಗುತ್ತೆ. ನಾನು ವಿಡಿಯೋದಲ್ಲೂ ಸಹ ಇದನ್ನ ಹೇಳಿದ್ದೀನಿ. ಮತ್ತೆ ಇದನ್ನ ಫೇಸ್ ಪ್ಯಾಕ್ ತರನು ಯೂಸ್ ಮಾಡ್ಕೋಬೋದಾ ಅಂತ ಕೇಳಿದ್ರಿ. ಹೌದು, ಯೂಸ್ ಮಾಡ್ಕೋಬಹುದು. ವೀಕ್ಲಿ 2 ಟೈಮ್ಸ್ ನೀವು ಫೇಸ್ ಪ್ಯಾಕ್ ತರ ಯೂಸ್ ಮಾಡ್ಕೋಬಹುದು. ಮತ್ತೆ ಸೈಡ್ ಎಫೆಕ್ಟ್ ಏನೂ ಆಗಲ್ವಾ ಅಂತ ಕೇಳಿದೀರಾ. ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ ದಿನಕ್ಕೆ 1 ಟೈಮ್ ಯೂಸ್ ಮಾಡೋದ್ರಿಂದ. ದಿನಕ್ಕೆ 5-6 ಸತಿ ಯೂಸ್ ಮಾಡಿದ್ರೆ ಖಂಡಿತ ಸೈಡ್ ಎಫೆಕ್ಟ್ ಆಗುತ್ತೆ, ಸ್ಕಿನ್ ಅಲರ್ಜಿ, ಇರಿಟೇಷನ್ ಇವೆಲ್ಲ ಆಗುತ್ತೆ. ನಂದು ತುಂಬಾ ಡ್ರೈ ಸ್ಕಿನ್ನು, ಇದ್ರ ಜೊತೆಗೆ ರಾ ಮಿಲ್ಕ್ ಹಾಕಿ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ರಿ. ಹಾ, ಯೂಸ್ ಮಾಡ್ಬೋದು. ರಾ ಮಿಲ್ಕ್ ಇಲ್ಲ ಅಂದ್ರೆ ರೋಸ್ ವಾಟರ್ ಕೂಡ ನೀವು ಯೂಸ್ ಮಾಡ್ಬೋದು. ಮತ್ತೆ ಇನ್ನೊಂದು ಪ್ರಶ್ನೆ, ಒಂದ್ 5-6 ಜನ ಕೇಳಿದೀರಾ, ನೀವು ಯೂಸ್ ಮಾಡ್ತೀರಾ, ವಿಡಿಯೋ ಮಾಡಿದಿರಲ್ಲ ಫೇಸ್ ವಾಶ್ ಪೌಡರ್ದು ಅಂತ ಕೇಳಿದೀರಾ.
ಖಂಡಿತ ಯೂಸ್ ಮಾಡ್ತೀನಿ. 2-3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. ಕುಚ್ಚಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. ತುಂಬಾ ಪ್ರಶ್ನೆಗಳಿದಾವೆ, ಅದಕ್ಕೆ ಉತ್ತರ ಕೊಡೋಕೆ ಹೋದ್ರೆ ಒಂದು ವಿಡಿಯೋ ಸಾಲದು. ಸೊ ಒಂದು ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. ಎಲ್ಲರೂ ಕೇಳೋದು ಒಂದೇ ಕಾಮನ್ ಪ್ರಶ್ನೆ, ಮೇಡಮ್ ಇದಕ್ಕೆ ಪ್ರೈಸ್ ಎಷ್ಟು ಹೇಳಿ, ಎಷ್ಟು ಅಮೌಂಟ್ ತಗೋಬೋದು ಅಂತ ಕೇಳ್ತಿರ್ತೀರಾ. ನಾನು ಫಸ್ಟ್ ಕಮೆಂಟಲ್ಲಿ ಉತ್ತರ ಇಟ್ಟಿರ್ತೀನಿ, ಎಷ್ಟು ಚಾರ್ಜ್ ಆಗುತ್ತೆ ಈ ಕುಚ್ಚು ಡಿಸೈನ್ಗೆ ಅಂತ ಹೇಳಿ. ಅದನ್ನ ನೀವು ಚೆಕ್ ಮಾಡ್ಬೋದು. ಆದಷ್ಟು ಟ್ರೈ ಮಾಡ್ತೀನಿ ಕೊಡೋಕ್ಕೆ. ನಾನು ಒಂದೊಂದ್ಸತಿ ಜಾಸ್ತಿ ಹೇಳಿರ್ತೀನಿ, ನಿಮ್ಮ ಏರಿಯಾದಲ್ಲಿ ಒಂದೊಂದು ಕಡೆ ಕಮ್ಮಿ ತಗೊಂಡಿರ್ತಾರೆ ಆ ಕುಚ್ಚು ಡಿಸೈನ್ಗೆ. ಸೊ ಅವಾಗ ನಾನು ಎಕ್ಸಾಕ್ಟ್ ಪ್ರೈಸ್ ಹೇಳೋಕ್ಕಾಗಲ್ಲ, ನನಗೆ ನಾನೆಷ್ಟು ತಗೋತೀನಿ ಅಷ್ಟು ಮಾತ್ರ ನಿಮಗೆ ಹೇಳಕ್ ಸಾಧ್ಯ. ನಿಮ್ಮ ಏರಿಯಾದಲ್ಲಿ ಎಷ್ಟಿದೆ ಅದನ್ನ ನಾನು ಹೇಳಕ್ ಸಾಧ್ಯ ಆಗಲ್ಲ. ಇನ್ನು ಈಗಷ್ಟೇ ಜಸ್ಟ್ ನೋಡಿದೆ, ಇನ್ನೊಂದೆರಡು ಕಮೆಂಟ್ ಬಂದಿತ್ತು ನನಗೆ. ಸುಧಾ ಕೆ ಅನ್ನೋರು ಮತ್ತೆ ಮೌನಿಕಾ ಯದುವಂಶಿ ಅನ್ನೋರು, ಅವರಿಬ್ರು ಯೂಸ್ ಮಾಡ್ತಾ ಇದಾರಂತೆ ಫೇಸ್ ವಾಶ್ ಪೌಡರ್ನ, ಒಳ್ಳೆ ರಿಸಲ್ಟ್ ಬರ್ತಾ ಇದೆ, ಚೇಂಜಸ್ ಕಾಣ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ನಂಗೆ ಖುಷಿ ಆಯ್ತು. ಆದಷ್ಟು ಟ್ರೈ ಮಾಡಿ. ನನ್ನ ವಿಡಿಯೋಸ್ ಇರೋ ಕುಕಿಂಗ್ ರೆಸಿಪೀಸ್ ಆಗಿರ್ಬೋದು, ಅಥವಾ ಕುಚ್ಚು ವಿಡಿಯೋಸ್ ಆಗಿರ್ಬೋದು, ಅಥವಾ ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಒಂದ್ಸತಿ ಟ್ರೈ ಮಾಡಿ ಚೇಂಜಸ್ ಕಾಣ್ತಿದೆಯಲ್ವಾ ಅಂತ ನೀವು ಹೇಳಿದ್ರೆ ನಂಗೊಂದು ಸ್ವಲ್ಪ ಖುಷಿ ಆಗುತ್ತೆ. ಇನ್ನು ಬೇರೆ ಬೇರೆ ವಿಡಿಯೋಸ್ ಮಾಡಬೇಕು ಅಂತ ಅನ್ಸುತ್ತೆ. I hope ನಿಮಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ, ಇನ್ನೊಂದಷ್ಟು ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ ನಾನು. ಮುಂದಿನ ವಿಡಿಯೋಸ್ಗಳಲ್ಲಿ ಖಂಡಿತ ಕೊಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಾನು ಯಾವಾಗಲೂ ಹೇಳೋ ಹಾಗೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.